ಸರ್, ಮುಂಜಾನೆಯಿಂದ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀರಾ. ಸಾಧಕರಿಗೆ ಪ್ರಶಸ್ತಿ ಕೊಟ್ಟಿದ್ದೀರಾ, ವಿದ್ಯಾವಂತರಿಗೆ. ಗುರುಗಳು ಬಂದಿದ್ದಾರೆ, ಮಾತಾಡಿದ್ರು, ಸಾರು ಮಾತಾಡಿದ್ರು. ತಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್, ಮೂಲತಃ ನಾನು ವಾಲ್ಮೀಕಿ ಜನಾಂಗದ ಒಬ್ಬ ಯುವಕ. ಜೊತೆಗೆ ನಾನು ಒಬ್ಬ ಉತ್ತಮ ಕ್ರೀಡಾಪಟು, ಜೊತೆಗೆ ಸಾಹಿತಿ ಮತ್ತು ಜಾನಪದ ಕಲಾವಿದ. ನಾನು ಚಿಕ್ಕ ವಯಸ್ಸಿನಿಂದಲೂ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ತಾ, ನನ್ನ ಒಂದು ವೃತ್ತಿಯ ಜೊತೆ ಜೊತೆಗೆ, ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಇಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾಡ್ತಾ, ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಮುಂದೆ ಹೋಗ್ತಾನೆ ಇದ್ದೆ. ಬಟ್ ಕಾರಣಾಂತರಗಳಿಂದ ನಮ್ಗೆ ಯಾರು ಗುರ್ಸಕ ಆಗ್ತಾ ಇದ್ದಿಲ್ಲ. ಇಷ್ಟು ವರ್ಷಗಳ ಕಾಲ ನಮ್ಗೆ ಯಾರು ಅವಕಾಶ ಕೊಟ್ಟಿದ್ದಿಲ್ಲ, ಗುರುತಿಸಿದ್ದಿಲ್ಲ. ಸುಮಾರು ಒಂದು ವರ್ಷಗಳಿಂದ, ಒಂದು ವರ್ಷ ಆಯ್ತು. ಇಲ್ಲಿಗೆ ಎರಡು ಮೂರು ಕಾರ್ಯಕ್ರಮಗಳಿಂದ ನಮ್ಮ ಮೋಹನ್ ಕಿಶೋರ್ ಸರ್ ಮತ್ತು ಬ್ರಹ್ಮಾನಂದ ಗುರುಜಿಯವರ ಒಂದು ಆಶೀರ್ವಾದದಿಂದ ನಮಗೆ ಲಾಸ್ಟ್ ಮಂತ್ ವಾಲ್ಮೀಕಿ ಸೇವಾ ರತ್ನ ಪ್ರಶಸ್ತಿ ಅಂತಕ್ಕಂಥದ್ದು ನಮ್ಮ ಗುರುಗಳ ಒಂದು ಹೆಸರಿನ ಮೇಲೆ ನಾವು ಇದೇ ಒಂದು ಸಭಾಂಗಣದಲ್ಲಿ ನಮ್ಮ ವಾಲ್ಮೀಕಿ ಜನಾಂಗದಲ್ಲಿ ಇರ್ತಕ್ಕಂಥ ಹಲವಾರು ಸಾಧಕರಿಗೆ ಗುರುತಿಸಿ ವಾಲ್ಮೀಕಿ ಸೇವಾ ರತ್ನ ಪ್ರಶಸ್ತಿ ಕೊಟ್ಟು ನಮಗೆ ಪ್ರೋತ್ಸಾಹಿಸಿದರು. ಅದರ ಜೊತೆ ಜೊತೆಗೆ ಇಂದು ಮತ್ತು ಇದೇ ಸಭಾಂಗಣದಲ್ಲಿ ಈ ಎಲ್ಲಾ ಜನಾಂಗದ ವ್ಯಕ್ತಿಗಳು ಈ ಸಮಾಜದಲ್ಲಿ ಕ್ರೀಡೆ ಇರಲಿ, ಸಾಹಿತ್ಯ ಇರಲಿ, ಸಂಗೀತ ಇರಲಿ ಮತ್ತು ವೈದ್ಯಕೀಯ ಇರಲಿ, ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಯುವಕರನ್ನಿರ್ಬೋದು, ಹಿರಿಯರನ್ನಿರ್ಬೋದು, ಕಿರಿಯರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರನ್ನ ಗುರುತಿಸಿ ಎಲ್ಲೋ ಎಲೆಮರೆ ಕಾಯಿಯಾಗಿ ದುಡಿತಕ್ಕಂಥ, ಕೆಲಸ ಮಾಡ್ತಕ್ಕಂಥ, ಸಮಾಜ ಸೇವೆ ಮಾಡ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರಿಗೆ ಭಾರತ ಸೇವಾ ರತ್ನ ಎಂತಕ್ಕಂಥ ಪ್ರಶಸ್ತಿಯನ್ನು ನೀಡಿ, ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಈ ಸಮಾಜಕ್ಕೆ, ಈ ದೇಶಕ್ಕೆ, ಸಮಾಜದ ಒಳಿತಿಗಾಗಿ ಶ್ರಮವಹಿಸಿ, ಇನ್ನೂ ಪ್ರಯತ್ನ ಪಡಿ, ಇನ್ನೂ ಹೆಚ್ಚು ಹೆಚ್ಚು ಸಾಧನೆಗಳು ಮಾಡಿ ಅಂತಕ್ಕಂಥ ಕಾರ್ಯಕ್ರಮವನ್ನು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸರ್.
ಇದು ಇಷ್ಟು ಒಳ್ಳೆ ಅತ್ಯುತ್ತಮ ಖಾಸಗಿ ಇದರಲ್ಲಿ ಮಾಡಿದ್ದಾರೆ, ಅತ್ಯುತ್ತಮವಾಗಿ ಮಾಡಿದ್ದಾರೆ. ಇದೊಂದು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರಕ್ಕಾಗಲಿ ಆಲೋಚನೆಗಳು ಬರಬೇಕು. ಇವರಿಗೆ ಬಂದಿದೆ, ಭಾಳ ಅದ್ಭುತವಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಹೇಳ್ಬೇಕಂದ್ರೆ ನಮ್ಮ ಸರ್ಕಾರಗಳು ಏನ್ ಮಾಡ್ತಾರೆ ಸರ್ ಅಂದ್ರೆ, ಎಲ್ಲಿ ದೊಡ್ಡ ವ್ಯಕ್ತಿಗಳನ್ನ ಒಂದು ವೇದಿಕೆ ಮೇಲೆ ಗುರುತಿಸ್ತಾರೆ ಸರ್. ಆ ಗುರುತಿಸ್ತಕ್ಕಂಥ ವ್ಯಕ್ತಿಗಳನ್ನ ಮತ್ತೆ ಪುನಃ ಪುನಃ ಅದೇ ವ್ಯಕ್ತಿಗಳನ್ನ ಗುರುತಿಸ್ತಾರೆ ಹೊರತು ಇನ್ನು ಕೆಳಮಟ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ, ಎಲೆಮರೆಕಾಯಿಯಾಗಿ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಲ್ಲ ಸರ್. ಮುಂದೊಂದು ದಿನ ಖಂಡಿತವಾಗಿ ನಾವು ಇದೇ ರೀತಿಯಾಗಿ ಸಾರ್ ಅವರ ಒಂದು ಮುಂದಾಳತ್ವದಲ್ಲಿ, ಗುರುಜಿಯವರ ಮುಂದಾಳತ್ವದಲ್ಲಿ, ಎಲ್ಲರ ಒಂದು ಮುಂದಾಳತ್ವದಲ್ಲಿ ಇದೇ ಕಾರ್ಯಕ್ರಮ ಇದೇ ರೀತಿ ಮುಂದುವರಿತಾ ವರಿತಾ ಮುಂದೆ ಸಾಗಲಿ. ಖಂಡಿತವಾಗ್ಲೂ ಮುಂದೊಂದು ದಿನ ಸರ್ಕಾರಕ್ಕೆ ಈ ವಿಷಯ ಗೊತ್ತಾಗುತ್ತೆ ಸರ್. ಖಂಡಿತ ಒಂದು ಒಳ್ಳೆ ಕಾರ್ಯಕ್ರಮ ಆಗುತ್ತೆ ಸರ್.
ಓಕೆ, ತಾವು ಜಾನಪದ ಕಲಾವಿದರಾಗಿದ್ದೀರಿ ಅಂತ.
ಹಾಂ ಸರ್.
ಆ ಜಾನಪದದ ಒಂದು ಯಾವುದಾದ್ರೂ ಒಂದು ನಾಲ್ಕು ಲೈನು, ಯಾವುದಾದ್ರೂ ಒಂದು ಗೀತೆ ಹಾಡ್ಬೋದಾ ತಮ್ಮ ಕಡೆಯಿಂದ?
ಹಾಂ, ಹಾಡ್ತೀನಿ ಸರ್.
ಸರ್, ಹಾಡ್ಬೋದಾ ಸರ್ ಗುರುಗಳೇ? ಹಾಂ ಹಾಂ.
ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವವು ಬಳ್ಳಿ. ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವವು ಬಳ್ಳಿ. ಏನು ತಿಳಿದಂಗ ಒಂಟೆ ಮಳ್ಳಿ, ಏನು ತಿಳಿದಂಗ ಒಂಟೆ ಮಳ್ಳಿ, ಗೆಳತಿ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ, ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ. ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ಸಿಟ್ಟೀಲಿ ಕೈ ಕಾಲ ಕಟ್ಟಿ ಬಡಿದಾರ ನಿನ್ನ ಪ್ರೀತಿ ಮರಿಬೇಕಂತ. ನಾ ಇರಬೇಕ ಹೆಂಗ ತಾಳಿ, ನೆನಪು ಬರುತ್ತೈತೆ ಒಳ್ಳಿ ಒಳ್ಳಿ, ನಾ ಮರೆತಿಲ್ಲ ನಿನ್ನ ಹಳ್ಳಿ, ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ.